ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಹೊಂಟಿವಿ ಸ್ನೇಹಿತರೆ. ಮೆಡಿಕಲ್ ಹೋಗೋ ರೂಟನ್ನು ತೋರಿಸ್ತಾ ಬನ್ನಿ ಸ್ನೇಹಿತರೆ. ಇದು ನೋಡ್ರಿ ಚೆನ್ನಮ್ಮ ಸರ್ಕಲ್ ಇದು. ಇದು ನೋಡ್ರಿ ಗಂಗಾವತಿ ಹೋಗೋ ರೂಟ್ ಸ್ನೇಹಿತರೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಕಾರಟಗಿ ಮತ್ತು ಕೊಪ್ಪಳ ಗಂಗಾವತಿ ರೂಟ್ ಇದು. ಸೀದಾ ಹೋಗ್ಬೇಕು ಸ್ನೇಹಿತರೆ ಮೆಡಿಕಲ್ಗೆ ಹೋಗ್ಬೇಕಂದ್ರೆ. ಬಂತು ನೋಡ್ರಿ ಸ್ನೇಹಿತರೆ, ಇದು ವಾಲ್ಮೀಕಿ ಸರ್ಕಲ್, ಕನಕಗಿರಿ ವಾಲ್ಮೀಕಿ ಸರ್ಕಲ್ ನೋಡ್ರಿ ಸ್ನೇಹಿತರೆ. ಇದು ಸೀದಾ ಗಂಗಾವತಿ ರೂಟಿಗೆ ಹೋಗ್ಬೇಕು ಸ್ನೇಹಿತರೆ. ನಾವು ಗಂಗಾವತಿ ರೂಟಿಗೆ ಹೋದ್ರೆ ಮೆಡಿಕಲ್ ಸಿಗುತ್ತೆ ಸ್ನೇಹಿತರೆ. ಮೆಡಿಕಲಿಗೆ ಹೋಗೋದನ್ನು ತೋರಿಸ್ತೀನಿ ನಿಮ್ಗೆ. ಹಿಂಗೆ ಸೀದಾ ಎಡಕ್ಕೆ ಹೋತಂದ್ರೆ ಗಂಗಾವತಿಗೆ ಹೋದ ಸ್ನೇಹಿತರೆ. ಸ್ವಲ್ಪ ನಾವು ಇದು ಹೋಗುತ್ತಲ್ಲ ಸ್ನೇಹಿತರೆ, ಎಡಕ್ಕೆ ಹೋದ್ರೆ ಗಂಗಾವತಿಗೆ ಹೋಗುತ್ತೆ ನೋಡ್ರಿ ಸ್ನೇಹಿತರೆ. ಅದು ಈಗ ಅಂಬೇಡ್ಕರ್ ಸರ್ಕಲ್ಲಿಂದ ಬಲ್ಕೊಳ್ಬೇಕು ನೋಡ್ರಿ ಸ್ನೇಹಿತರೆ. ಈಗ ಬಲ್ಕೊಳ್ತಿ ಅಂದ್ರೆ ಮೆಡಿಕಲ್ ಸಿಗತೈತಿ ಸ್ನೇಹಿತರೆ ನಮ್ಗೆ. ನೋಡ್ರಿ, ಇದೇ ಥರ ಸ್ವಲ್ಪ ಒಳಗೆ ಹೋಗ್ಬೇಕು ಸ್ನೇಹಿತರೆ. ಹಂಗಾರೆ ಮೆಡಿಕಲ್, ಭುವನೇಶ್ವರ ಮೆಡಿಕಲ್ ಸಿಗುತ್ತೆ ನೋಡ್ರಿ ಸ್ನೇಹಿತರೆ. ಮೆಡಿಕಲ್ ಹತ್ರ ಬಂದ್ವಿ ಸ್ನೇಹಿತರೆ. ಎಣ್ಣೆ ಯಾವ ಬಂದವ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಒಳ್ಳೊಳ್ಳೆ ಜಂತು ಹುಳದ ಔಷಧಿಗಳು ಬಂದವು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಮೆಡಿಕಲ್ ಒಳಗೆ ಹೋಗೋಣ. ಎಣ್ಣೆನ ತೋರಿಸ್ತೀನಿ ಯಾವ ಥರ ಬಂದವ ಅನ್ನೋದು. ಬನ್ನಿ ಸ್ನೇಹಿತರೆ. ಇಲ್ಲೈತೆ ನೋಡ್ರಿ ಸ್ನೇಹಿತರೆ, ಇದೊಂದು ಹೊಸ ಸ್ಟಾಕ್ ಬಂದೈತಿ, ಡಿವಾರ್ಮಿಂಗ್ ನೋಡ್ಬೋದು. ಇದ್ರ ಹೆಸರು ಏನೇನಪ್ಪ ಅಂತಂದ್ರೆ ಸ್ನೇಹಿತರೆ, ಕೋಲ್ಜೆಂಡಾಲ್ ಪ್ಲಸ್ ಇವರ್ಮೆಕ್ಟಿನ್ ಓವರಾಲ್ ಲಿಕ್ವಿಡ್ ವೆಟ್ ಅಂತ ಐತಿ ನೋಡ್ರಿ ಸ್ನೇಹಿತರೆ. ಈ ಕಂಪ್ನಿ ಹೆಸರು ಇಲ್ಲೇ ಮೇಲೆ ಐತಿ ನೋಡ್ಬೋದು, ಇಂಗ್ಲೀಷ್ನಾಗ ಐತೆ, ಅಷ್ಟು ಗೊತ್ತಾಗಲ್ಲ ಸ್ನೇಹಿತರೆ. ಈ ಡಿವಾರ್ಮಿಂಗ್ ಮಾಡಿದ್ರೆ ಇದು ಏನೇನು ಕೆಲಸ ಮಾಡ್ತಪ್ಪ ಅಂತಂದ್ರೆ ಸ್ನೇಹಿತರೆ, ಉಣ್ಣಿ ರಕ್ತ ಹೀರ್ತಿರ್ತಲ್ಲ, ರಕ್ತ ಕುಡ್ತಿರ್ತಲ್ಲ ಸ್ನೇಹಿತರೆ, ಅಂಥದಕ್ಕೆ ಕೆಲಸ ಮಾಡ್ತೈತಿ. ಆಮೇಲೆ ಏನು ಸೀರು ಇಂಥ ಎಲ್ಲ ಇರ್ತದೆ ಸ್ನೇಹಿತರೆ, ಅಂಥದಕ್ಕೂ ಭಾರಿ ಮಸ್ತ್ ಕೆಲಸ ಮಾಡ್ತೈತಿ ಸ್ನೇಹಿತರೆ. ಇದು ಒಟ್ಟು ರಕ್ತ ಹೀರ್ತಿರ್ತಾವಲ್ಲ ಕರಳಿನ್ಯಾಗ ಮತ್ತು ಅಂತಲ್ಲೇ ಸೋಂಕು ಪಂಕು ಇತ್ತಂದ್ರೆ ಅದಕ್ಕನ ಭಾರಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಆ ಥರ ಕೊಟ್ಟಾರ ಬಾಟ್ಲಿ ಮೇಲೆ ನೋಡ್ಬೋದು ನೀವು. ರಕ್ತ ಹೀರುವ ಕುರಿ ಮೇಲೆ ಯಾವುದೇ ಹುಳುಗಳಿರಲಿ, ಉಣ್ಣಿ ಆಗಲಿ ಮತ್ತು ಚಿಕ್ಕಾಡು ಏನು ಇಂಥದ್ದು ಯಾವುದು ಇತ್ತಂದ್ರೆ ಉಸಿರಾಟ ತೊಂದರೆ ಮಾಡ್ತೈತಲ್ಲ ಸ್ನೇಹಿತರೆ, ಮೂಗಿನಾಗಿದ್ದ ಅಂಥದಕ್ಕೂ ಕಂಟ್ರೋಲ್ ಮಾಡ್ತೈತಿ. ಯಾಕಂದ್ರೆ ರಕ್ತ ಸುಮ್ಮನೆ ಬರ್ತಿರ್ತಲ್ಲ ಅಂಥದ್ದು ಭಾರಿ ಕೆಲಸ ಮಾಡ್ತಾನೆ. ಈ ಎಣ್ಣೆ ಹಾಕಿಂದ ಸ್ನೇಹಿತರೆ ಕುರಿ ಮಾತ್ರ ಬಲು ಮೇಯ್ತೆ ನೋಡ್ರಿ ಸ್ನೇಹಿತರೆ. ಯೂಸ್ ಮಾಡಿದಾರೆ ಹೇಳಿದ್ರೆ ನಮ್ಗೆ, ಹಂಗಾಗಿ ಭಾರಿ ರಿಸಲ್ಟ್ ಐತೆ ಅಂತ ಹೇಳಿದ್ರೆ ನೋಡ್ರಿ ಸ್ನೇಹಿತರೆ. ಇದೈತೆ ನೋಡ್ರಿ ಸ್ನೇಹಿತರೆ, ಇದೊಂದು ವಿ ಸ್ಟ್ರೆಂತ್ ಸಪ್ಲಿಮೆಂಟ್ ಅಂತಂದು ಹೇಳಿ ನೋಡ್ರಿ ಸ್ನೇಹಿತರೆ. ಇದು ವಿಟಮಿನ್ ಸಿ, ವಿಟಮಿನ್ ಡಿ ನೋಡ್ರಿ ಸ್ನೇಹಿತರೆ, ಮಲ್ಟಿ ವಿಟಮಿನ್ ಅಮಿನೋ ಆ್ಯಸಿಡ್ ಅಂತ ಐತಿ. ಇದ್ರ ಏನು ಕೆಲಸ ಮಾಡ್ತಪ್ಪ ಅಂತಂದ್ರೆ ಬೆಳವಣಿಗೆ ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ಅಂದ್ರೆ ಮರಿ ಏನಾರ ವೀಕ್ ಆಗಿತ್ತಂದ್ರೆ, ಕುರಿ ಏನಾರ ವೀಕ್ ಆಗಿತ್ತಂದ್ರೆ ಬೇರೆ ಬೇಯಿಸಿ ಒಟ್ಟು ಕುರಿ ತೂಕ ಹಿಡಿಯಂಗೆ ಮಾಡ್ತ ನೋಡ್ರಿ ಸ್ನೇಹಿತರೆ. ಇದು ಯೂಸ್ ಮಾಡಿದಾರೆ ಹೇಳಿದ್ರೆ ಸ್ನೇಹಿತರೆ, ಭಾರಿ ರಿಸಲ್ಟ್ ಐತಿ ಅಂತಿದೆ. ಹಂಗಾಗಿ ಒಳ್ಳೆ ವಿಡಿಯೋ ಮಾಡಕ್ಕೆ ನೋಡ್ರಿ ಸ್ನೇಹಿತರೆ. ಎಣ್ಣೆನ ಯೂಸ್ ಮಾಡಿದ್ರೆ, ಮರಿಗಿನ ಯೂಸ್ ಮಾಡ್ಯಾರ, ಟಗರು ಮರಿ ಸಾಕಿದಾರಾಗಲಿ, ಮೇಕೆ ಮರಿ, ಒತ್ತು ಮರಿ ಇಂಥವೆಲ್ಲ ಸಾಕಿರ್ತಾರೆ ಸ್ನೇಹಿತರೆ. ಅಂಥವ್ರು ಬಳಸಿದ್ರಂತೆ, ಬಳಸಿದ ಮೇಲೆ ಹೇಳಿದ್ರೆ ನಮ್ಗೆ, ಹಂಗಾಗಿ ವಿಡಿಯೋ ಮಾಡಕ್ಕೆ ಕುಂತೀವಿ ನೋಡ್ರಿ ಸ್ನೇಹಿತರೆ. ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತೈತೆ ಸ್ನೇಹಿತರೆ. ಇದು ಭಾರಿ ಕೆಲಸ ಮಾಡ್ತೈತಿ ಎಣ್ಣೆ ಮಾತ್ರ, ನಂಬರ್ 1 ರಿಸಲ್ಟ್ ಇರೋ ಔಷಧಿ ಇದು. ಇದನ್ನು ಬಳಸೋದರಿಂದ ರೋಗಗಳು ಬರುವ ಸಾಧ್ಯತೆ ಕಡಿಮೆ ಇರುತ್ತೆ ನೋಡ್ರಿ ಸ್ನೇಹಿತರೆ. ಅಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ ಮರಿಗಾಗಲಿ, ಕುರಿಗಾಗಲಿ, ಮೇಕೆಗಳಿಗಾಗಲಿ, ದನಗಳಿಗಾಗಲಿ ಕೆಲಸ ಮಾಡ್ತೈತೆ ನೋಡ್ರಿ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೈತೆ ಸ್ನೇಹಿತರೆ. ಇದೊಂದು ಜಂತುನಾಶಕನ VN plus ಅಂತ ಐತಿ ನೋಡ್ರಿ ಸ್ನೇಹಿತರೆ. ಇದು ಜಂತು ಹುಳದ ಔಷಧಿನ ನೋಡ್ಬೋದು ನೀವು. ಇಲ್ಲಿ ಈ ಥರ ಬಾಟ್ಲಿ ಮೇಲೆ ಕೊಟ್ಟರಲ್ಲ, ಆ ಥರ ಹುಳುಗಳಿಗೆ ಬಳಸಬಹುದು ಇದನ್ನು. ಇದ್ರ ರೇಟ್ ನೋಡ್ರಿ ಸ್ನೇಹಿತರೆ, 1650 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ. ಇದನ್ನು ರೇಟ್ ನೋಡ್ಬೋದು ನೀವು. ಹೆಸರು ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಪೆನ್ ಬೆಂಡೆಜಲ್ ಅಂತಂದೇಳಿ ಐತಿ. ಆಮೇಲೆ ಪ್ರಜಿಕ್ವಾಂಟಲ್ ಅಂತಂದೇಳಿ ಕೊಟ್ಟಾರೆ ನೋಡ್ರಿ ಸ್ನೇಹಿತರೆ. ಮತ್ತು ಆಯುರ್ಮೆಂಟೇನ್ ಕಂಟೆಂಟು ಐತಿ ಸ್ನೇಹಿತರೆ. ಇದ್ರಾಗ 3 ಕಂಟೆಂಟ್ಗಳು ಎಣ್ಣೆಗಳು ಕಲ್ದಿದ್ದ ನೋಡ್ರಿ ಸ್ನೇಹಿತರೆ. ವೆರಿ ಸ್ಟ್ರಾಂಗ್ ಐತಿ. ಇದನ್ನು ಬಳಸುವಾಗ ಭಾರಿ ಹುಷಾರು ಬಳಸ್ಬೇಕು ನೋಡ್ರಿ ಸ್ನೇಹಿತರೆ. ಇದ್ರ ರೇಟ್ ಏನೈತಪ್ಪ ಅಂದ್ರೆ 1650 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ನೀವು. ಎಣ್ಣೆ ಮಾತ್ರ ನಂಬರ್ 1 ಕೆಲಸ ಮಾಡೋ ಎಣ್ಣೆಗಳು ಇದಾವೆ ಸ್ನೇಹಿತರೆ. ನಿಮ್ಗೆ ಏನಾರ ಬೇಕಾಗಿತ್ತಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ ವಿಸಿಟ್. ಈ ಥರ ಕೊಟ್ಟಾರ ನೋಡ್ರಿ ಸ್ನೇಹಿತರೆ. ಇಲ್ಲಿ ಈ ಥರ ಹುಳುಗಳು ಅದಾವಲ್ಲ, ಅಂಥ ಹುಳುಗಳನ್ನೆಲ್ಲ ಕೊಲ್ಲುತ್ತದೆ ನೋಡ್ರಿ ಸ್ನೇಹಿತರೆ. ಇದು ಹೊಟ್ಟೆಯಾಗಿರುವಾಗಲಿ ಮೂಗಿನಾಗಿರುವಾಗಲಿ ಇಂಥದ್ದೆಲ್ಲ ಹುಳುಗಳನ್ನು ನಾಶ ಮಾಡುತ್ತೆ ಸ್ನೇಹಿತರೆ. ಹಂಗಾಗಿ ಕುರಿನ ಭಾರಿ ಮಸ್ತ್ ಮೇಯಿಸ್ತೈತೆ ನೋಡ್ರಿ ಸ್ನೇಹಿತರೆ. ಇದು ನೋಡ್ಬೋದು ನೀವು. ಎಣ್ಣೆ ಮಾತ್ರ ಭಾರಿ ನಂಬರ್ 1 ರಿಸಲ್ಟ್ ಇರೋ ಔಷಧಿ ಸ್ನೇಹಿತರೆ. ಈ ಎಣ್ಣೆ ಏನಾರ ನಿಮಗೆ ಬೇಕಾಗಿತ್ತಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಒಂದ್ಸಲ ವಿಸಿಟ್ ಮಾಡಿರಿ ಸ್ನೇಹಿತರೆ. ನಿಮ್ಗೆ ಏನಾರ ಈ ಔಷಧಿ ಬೇಕಾಗಿತ್ತಂತಂದ್ರೆ ನಂಬರ್ ಹಾಕಿರ್ತೇವೆ ಸ್ನೇಹಿತರೆ, ಕಾಂಟ್ಯಾಕ್ಟ್ ಮಾಡಿ. 1 ಲೀಟ್ರ್ ಐತೆ ನೋಡ್ರಿ ಸ್ನೇಹಿತರೆ. ಏನು ಮತ್ತು ಈ ಥರ ಹುಳುಗಳನ್ನು ನಾಶ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಇದು ಇದೊಂದು ನೋಡ್ರಿ, ಇದು ಜಂತುನಾಶಕನ ವಿ ಗಾರ್ಡ್ ಪ್ಲಸ್ ಅಂತಂದೇಳಿ. ಇದು ಹುಲ್ಗಾಡು ಬರ್ತಲ್ಲ ಸ್ನೇಹಿತರೆ, ಇಂಟಾಸ್ ಕಂಪ್ನಿದು ಆ ಸೇಮ್ ನೋಡ್ರಿ ಇದು ಎಣ್ಣೆ. ಇದು ಹೊಸ ಸ್ಟಾಕ್ ಅಂತೆ. ಹುಲ್ಗಾಡು ಸೇಮನ ಅದು ಹುಲ್ಗಾಡು, ಇದು ವಿ ಗಾರ್ಡ್ ಪ್ಲಸ್ ಅಂತಂದೇಳಿ ನೋಡ್ರಿ ಸ್ನೇಹಿತರೆ. ಇದು ನೋಡ್ಬೋದು. ಇದು ಎಣ್ಣೆ ಮಾತ್ರ ಭಾರಿ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಕುರಿ ಮೇಯಕ್ಕೆ ಹುಲ್ಗೋಡು ಹೆಂಗೆ ಕೆಲಸ ಮಾಡ್ತಲ್ಲ ಅದ ಸೇಮ್ ಅದಕ್ಕಿಂತ ಭಾರಿ. ಇಲ್ಲಿ ಕೊಟ್ಟರಲ್ಲ ಸ್ನೇಹಿತರೆ, ಈ ಥರ ಇದ್ದ ಹುಳುಗಳನ್ನು ಎಲ್ಲ ಸಾಯ ಬಿಡ್ತು ನೋಡ್ರಿ ಸ್ನೇಹಿತರೆ. ಮೊಟ್ಟೆಗಾಗಲಿ ಮೂಗುನ್ಯಾಗಾಗಲಿ ಈ ಥರ ಹುಳುಗಳಿದ್ದರೆ ಡೆಮ್ಮಿ ಆಗಲಿ ಇದೆಲ್ಲ ಕ್ಲಿಯರ್ ಮಾಡ್ತ ಸ್ನೇಹಿತರೆ. ಹುಳುಗೋಡು ಅಂದ್ರೆ ಬೇಯಿಸಿ ಮೇಯಕ್ಕೆ ನೋಡ್ರಿ ಸ್ನೇಹಿತರೆ. ವಿ ಗಿಡ ಪ್ಲಸ್ ಅಂದ್ರೆ ಹುಲ್ಗೋಡು ಎಣ್ಣೆನ ಹೆಂಗೆ ಕೆಲಸ ಮಾಡ್ತಾ ಅದ ಸೇಮ್ ಇದು ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಇದು ಇದ್ರಾಗ ಎಣ್ಣೆ ಯಾವ್ಯಾವ್ದು ಕಲ್ತೈತಪ್ಪ ಅಂತಂದ್ರೆ ಸ್ನೇಹಿತರೆ, ತೋರಿಸ್ ನಿಮ್ಗೆ ಎಣ್ಣೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಇದು ಟ್ರೈಕೋ ಬೆಂಡಜಾಲ್ ಮತ್ತು ಆಯುರ್ಮೆಂಟನ್ ಪ್ಲಸ್ ಅಂತಂದೇಳಿ ಕಲ್ತೈತೆ ನೋಡ್ರಿ ಸ್ನೇಹಿತರೆ. 3 ಎಣ್ಣೆ ಅದಾವೆ ಸ್ನೇಹಿತರೆ. ಇದ್ರಾಗ 3 ಎಣ್ಣೆ ಕಂಟೆಂಟ್ ಐತೆ ನೋಡ್ರಿ ಸ್ನೇಹಿತರೆ. ಅಂಥ ಸ್ಟ್ರಾಂಗ್ ಐತಿ ಎಣ್ಣೆ ಮಾತ್ರ. ಇದನ್ನ ಬಳಸುವಾಗ ಭಾಳ ಹುಷಾರು ಬಳಸ್ರಿ. ಕಂಟೆಂಟ್ ನೋಡ್ಬೋದು ನೀವು ಯಾವ ಥರ ಕೊಟ್ಟಾರ ಅನ್ನೋದು ಇಲ್ಲಿ ತೋರಿಸ್ ನಿಮಗೆಲ್ಲ ನೋಡಿರಿ. ಇದರ ರೇಟ್ ಏನೈತಪ್ಪ ಅಂದ್ರೆ 2000 ಐತೆ ನೋಡ್ರಿ ಸ್ನೇಹಿತರೆ. MRP ಅಲ್ಲಿ ಹೋದ್ರೆ ನೋಡಿ ಹಾಕ್ತಾರೆ ನಿಮ್ಗೆ. ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ, ಬೇಕಂದ್ರೆ ಕಳಿಸಿ ಕೊಡ್ತಾರೆ. ನಂಬರ್ ಹಾಕಿರ್ತೇವೆ ಸ್ನೇಹಿತರೆ. ಟ್ರೈಕೋ ಬೆಂಡಜಾಲ್ ಮತ್ತು ಆಯುರ್ಮೆಂಟನ್ ಪ್ಲಸ್ ಅಡಿಯಲ್ಲಿ ಸಿಲಿ ಮೆರಿನ್ ಅಂತ ಕೊಟ್ಟಾರೆ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ನೀವು. ಈ ಭಾರಿ ಕೆಲಸ ಮಾಡ್ತದೆ ಕುರಿ ಮಾತ್ರ. ಮೇಯೋಕ್ಕಾಗಲಿ ಕುರಿ ನೀರು ಕುಡಿಯೋಕ್ಕಾಗಲಿ ಈ ಮಳೆಗಾಲದಿಂದ ಹಾಕ್ತಿದ್ರೆ ಭಾರಿ ಕೆಲಸ ಮಾಡ್ತದೆ ನೋಡ್ರಿ ಸ್ನೇಹಿತರೆ. ಮಳೆ ಇದನ್ನ ಹಾಕಿದಾಗ ಮಳೆ ಮಾತ್ರ ವಾರಪೂರ್ವಕ ನೋಡ್ರಿ ಸ್ನೇಹಿತರೆ. ಕುರಿಯರ್ ಯೂಸ್ ಮಾಡಿದಾರೆ ಹೇಳಿದಾರೆ, ಹಂಗಾಗಿ ಯೂಸ್ ಮಾಡಿದ್ಕೆ ಭಾರಿ ಎಣ್ಣೆ ಕೆಲಸ ಮಾಡಿದ್ಕೆ ತರಿಸ್ಯಾರ ನೋಡ್ರಿ ಸ್ನೇಹಿತರೆ ಇದನ್ನು.
ಇಲ್ಲೊಂದು ಐತೆ ನೋಡ್ರಿ ಸ್ನೇಹಿತರೆ. ಇದು ಎದಕ್ಕೆ ಬಳಸ್ತಾರಪ್ಪ ಅಂತಂದ್ರೆ ಬಸಿ ಬಂದತ್ತಲ್ಲ ಸ್ನೇಹಿತರೆ, ಬಸಿ ಬಂದು ಗದ್ದಬಾಯಿ ಅದಾಗಲಿ, ಬಸಿ ಬಿದ್ದ ಕುರಿಗಳಿಗೆ ಈಗ ಏಟು ಮೇದ್ರನ ಒಟ್ಟು ಹಿಂಗೆ ಡೊಕ್ಕಿಸೋದು, ಆಮೇಲೆ ಏಟು ಮೇತ ಮೇದ್ರನ ಒಟ್ಟು ಕುರಿ ತೂಕ ಬರಲ್ಲ, ಮಿಂಚು ಬರಲ್ಲ ಅಂತ ಹಿಂಗತಿ ಇರ್ತಲ್ಲ ಸ್ನೇಹಿತರೆ, ಅದಕ್ಕೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ ಈ ಔಷಧಿಯನ್ನು. ಹೇಳಿದ್ರೆ ಅಂಗಡಿಯವರು, ಔಷಧ ಅಂಗಡಿಯವರು, ಮೆಡಿಕಲ್ಲರು, ಹಂಗಾಗಿ ಹೇಳಕ್ಕಂತೀನಿ ಸ್ನೇಹಿತರೆ. ಒಟ್ಟು ಬಸಿ ಬಿದ್ದ ಕುರಿಗಳಿಗೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಏಕ ಎಲ್ಲರ ಬಸಿ ನೀರು ಕುಡಿಯೋದಾಗಲಿ, ಬಸಿ ಮೇವು ಮೇಯಿಸ್ತಿರಲ್ಲ ಅಂಥದಕ್ಕೆ ಈ ಎಣ್ಣೆ ಹಾಕಿದ್ರೆ ಮಾತ್ರ ಒಂದಿನ ಉಚ್ಚಿ ಅಂತ ಒಂದು ನೋಡ್ರಿ ಸ್ನೇಹಿತರೆ. ಎಣ್ಣೆ ಹಾಕಿದ ಮೇಲೆ ಕಿತ್ತಿ ಬಿಡುತ್ತಂತೆ, ಒಟ್ಟು ಹೊಟ್ಟೆಗಿದ್ದು ಒಟ್ಟು ಕಿತ್ತಿ ಸ್ವಚ್ಛ ಆಗುತ್ತಂತ ನೋಡ್ರಿ ಸ್ನೇಹಿತರೆ. ರೇಟ್ ಏನೈತಪ್ಪ ಅಂದ್ರೆ 2060 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ MRP. ಅಲ್ಲಿ ಬುಟ್ಟ ಹಾಕ್ತಾರೆ. ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ಒಂದು ದೊಡ್ಡ ಟೆಗರು ಮತ್ತು ಮೇಕೆ ಕೊಟ್ಟಿದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಒಟ್ಟು ಬಸಿ ಬಿದ್ದ ಕುರಿಗಳಿಗೆ ಬಳಸುವ ಜಂತುನಾಶಕ ಔಷಧಿ ನೋಡ್ರಿ ಸ್ನೇಹಿತರೆ ಇದು. ರೇಟ್ MRP 2060 ರೂಪಾಯಿ ಐತಿ. ಅಲ್ಲಿ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ, ಅಲ್ಲಿ ನೋಡಿ ಹಾಕ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು ಎಣ್ಣೆನ. ಇವಾಗಲೇ ನೆಕ್ಸ್ಟ್ ವಿಡಿಯೋದಾಗ ನಮ್ಮ ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಯಾಗ ಅದಾವ, ನೀವು ನೋಡ್ಬೋದು ಅಲ್ಲಿ. ಅದ್ರ ಬಗ್ಗೆ ಏನು ಹೇಳಂಗಿಲ್ಲ ನಾನು. ಇದೊಂದು ಹೊಸ ಸ್ಟಾಕ್ ನೋಡ್ರಿ ಸ್ನೇಹಿತರೆ. ಇದೊಂದು BRX ಅಂತ ಐತಿ ನೋಡ್ರಿ ಸ್ನೇಹಿತರೆ. ಇದು ರಪಶನಾಡ್ ಮತ್ತು ಏನೋ ಐತಿ ನೋಡ್ರಿ ಸ್ನೇಹಿತರೆ. ಇದು ಭಾರಿ ಕೆಲಸ ಮಾಡ್ತಂತ ಹೇಳಿ ಸ್ನೇಹಿತರೆ. ಕುರಿಗಳಿಗೆ ಬಳಸುವ ಔಷಧಿನ ಇದನ್ನು ಟ್ಯಾಗರ್ ಆಗಲಿ, ಟ್ಯಾಗರ್ ಸಾಕಿದಾರಾಗಲಿ, ಮರಿ ಸಾಕ್ತಾರೆ ಆಗಲಿ ಅಂಥದಕ್ಕೆ ಭಾರಿ ಕೆಲಸ ಮಾಡ್ತಂತ ನೋಡ್ರಿ ಸ್ನೇಹಿತರೆ ಹೇಳಿದ್ರೆ. ಇದು ರೇಟ್ ಏನೈತಿಪ್ಪ ಅಂದ್ರೆ 1170 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ MRP. ನೋಡಿ ಹಾಕ್ತಾರೆ. ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ಬೇಕಂದ್ರೆ ನಂಬರ್ ಹಾಕಿರ್ತೀವಿ ಸ್ನೇಹಿತರೆ, ಕಾಂಟ್ಯಾಕ್ಟ್ ಮಾಡಿರಿ, ಕಳಿಸ್ಕೊಡ್ತಾರೆ ಎಣ್ಣೆ ಬೇಕಂದ್ರೆ. ಇವು ನೋಡ್ರಿ ಸ್ನೇಹಿತರೆ ಬಾಯಿಬೇನಿ ಎಣ್ಣೆ ಅಂತೀವು, ಭಾರಿ ಕೆಲಸ ಮಾಡ್ತಾವಂತ ಹೇಳಿದ್ರು ಸಾಹುಕಾರ. ಹಂಗಾಗಿ ಎಣ್ಣೆ ಇವು ಭಾಳ ಕಾಸ್ಟ್ಲಿನ ಅದಾವೆ ಸ್ನೇಹಿತರೆ. ರೇಟ್ ತೋರಿಸ್ ನಿಮ್ಗೆ, ರೇಟ್ ತೋರಿಸಿದ್ರೆ ಗೊತ್ತಾಕತ್ತೆ ನಿಮ್ಗೆ. ರೇಟ್ ತೋರಿಸಿದ್ರೆ ಬಾಯ ಮುಚ್ಚಿಬೇಕು ಹಂಗದ ಸ್ನೇಹಿತರೆ. ಅಂದ್ರೆ ಏನಪ್ಪ, ಎಣ್ಣೆ ಭಾರಿ ರಿಸಲ್ಟ್ ಅದಾವಂತ ಸ್ನೇಹಿತರೆ. ಮಾಡಿದ್ರೆ ಮಾತ್ರ ಒಂದೇಟಿಗೆ ಆರಾಮ ಆಕವಂತೆ. ಇದೊಂದು ನೋಡ್ರಿ 450 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ. ಇದು 365 ರೂಪಾಯಿ ಐತಿ MRP. ನೋಡಿ ಹಾಕ್ತಾನೆ ಬಂದು ಕನಕಗಿರಿ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ನೋಡಿರಿ ಇವು ಬಾಯಿಬೇನಿ ಟ್ಯೂಬ್ ಅಂತ ನೋಡ್ರಿ ಸ್ನೇಹಿತರೆ. ಇವು ಮೂರನ್ನ 3 3 ml ಮಾಡ್ಬೇಕಂತ ಸ್ನೇಹಿತರೆ ಒಂದು ದಿನಕ್ಕೆ. ಆಮೇಲೆ ಕುಂಟ ಏನಾರ ಕುಂಟದಿತ್ತಂದ್ರೆ ಅದಕ್ಕೆ ಬೇರೆ ಮೆಡಿಸಿನ್ ಐತಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿರಿ ಇವು ಬಾಟ್ಲಿ ಒಳಗೆ ಹೊರಗೆ ತೆಗೆದು ತೋರಿಸ್ತೀನಿ ಸ್ನೇಹಿತರೆ. ಇವು ನೋಡ್ರಿ 3 3 ml ಮಾಡ್ಬೇಕಂತ್ರಿ ಬಾಯಿಬೇನಿ ಬಂದ ಕುರಿಗಳಿಗೆ. ಇವು ಜ್ವಲ ಸೋರ್ತಿರಲಿ, ಬಾಯಿಬೇನಿ ಬಂದು ಜ್ವಲ ಸೋರೋದಾಗಲಿ, ತಲೆ ಬಾಯದಾಗಲಿ, ಸೊಂಡಿ ಬಾಯದಾಗಲಿ ಅದಕ್ಕೆ ಮಾಡ್ತಿ ಅಂದ್ರೆ ಒಂದೇಟಿಗೆ ಕಂಟ್ರೋಲ್ ಆಗುತ್ತೆ ನೋಡ್ರಿ ಸ್ನೇಹಿತರೆ ಇದನ್ನ. ಇದನ್ನು 3 ml ಮಾಡ್ಬೇಕಂತ ಸ್ನೇಹಿತರೆ. ಇಲ್ಲೈತೆ ನೋಡ್ರಿ ಸ್ನೇಹಿತರೆ, ಇದೊಂದು 3 ml ಒಂದು ನಮೂನಿ ಬೆಳ್ಳಗೆ ಹಾಲು ಇದ್ದಂಗೆ ಐತೆ ನೋಡ್ರಿ ಸ್ನೇಹಿತರೆ ಇದು ಎಣ್ಣೆ. ಇದ್ರ ರೇಟ್ ಏನೈತಪ್ಪ ಅಂದ್ರೆ ಸ್ನೇಹಿತರೆ ತೋರಿಸ್ತೀನಿ ತಡ್ರಿ. ಈ ಹೆಸ್ರು ನೋಡ್ಕೊಂಬಿಡ್ರಿ ಇದನ್ನ ಏನೋ ಕೊಟ್ಟರು ನೋಡ್ರಿ ಸ್ನೇಹಿತರೆ. ಇದು ಭಾರಿ ಕೆಲಸ ಮಾಡ್ತಾ ಅಂತ ನೋಡ್ರಿ. ಬಾಯಿ ಬೇನಿಗೆ ಮಾತ್ರ ನಂಬರ್ 1 ರಿಸಲ್ಟ್ ಇರುವ ಇಂಜೆಕ್ಷನ್ಗಳಂತ ನೋಡ್ರಿ ಸ್ನೇಹಿತರೆ. ಇದು ರೇಟು 400 ಎಷ್ಟೈತೆ ನೋಡ್ರಿ ಸ್ನೇಹಿತರೆ, ನೋಡ್ಬೋದು ನೀವು.
ನೋಡಿರಿ, 400 ರೂಪಾಯಿ ಅಂತ ಐತಿ, 400 ಚಿಲ್ಲರೆ ಐತಿ ನೋಡಿರಿ ಸ್ನೇಹಿತರೆ. ಅಲ್ಲಿ ಕನಕಗಿರಿ ಭುವನೇಶ್ವರಿ ಮೆಡಿಕಲ್ ವಿಸಿಟ್ ಮಾಡಿರಿ, ಅವ್ರು ನೋಡಿ ಹಾಕ್ತಾರೆ ಸ್ನೇಹಿತರೆ, ಬುಟ್ಟ ಹಾಕ್ತಾರೆ. ಇದು ನೋಡಿರಿ, ಕುಂಟ ಕುರಿಗೆ ಬಳಸುವ ಔಷಧಿ ಚಿರತೆದ ಎಣ್ಣೆ, ಹೊಸ ಕಂಪ್ನಿ ಬಂದೈತೆ ನೋಡಿರಿ ಸ್ನೇಹಿತರೆ. ಅವಾಗ ಬೇರೆ ಇತ್ತು, ಈಗ ಭಾರಿ ಮಸ್ತ್ ಬಂದೈತಿ. ಇದರ ರೇಟ್ ಏನೈತಪ್ಪ ಅಂತಂದ್ರೆ ಸ್ನೇಹಿತರೆ, ತೋರಿಸ್ತೀನಿ ನಿಮ್ಗೆ ರೇಟನ್ನು. ನೋಡಿರಿ, ಇದು ಕುಂಟ ಕುರಿಗಳಿಗೆ 3 ದಿನ 3 3 ml ಮಾಡ್ಕೊಂತ ನೋಡಿರಿ ಸ್ನೇಹಿತರೆ. ರೇಟ್ 425 ರೂಪಾಯಿ ಐತೆ ನೋಡಿರಿ ಸ್ನೇಹಿತರೆ. ಭಾರಿ ಕಾಸ್ಟ್ಲಿ ಆಗಿಬಿಟ್ಟವು ಎಣ್ಣೆ ಈಗ ಮಾತ್ರ, ಬಾಯಿ ಬೇನಿ ಮಾತ್ರ. ನೋಡಿರಿ, ಇದು ಉಚ್ಕೆನ ಮರಿಗಳಿಗೆ ಬಳಸ್ಬೋದು ನೋಡಿರಿ ಸ್ನೇಹಿತರೆ. ಉಚ್ಕೆಂತಿರ್ತಾವಲ್ಲ ಮರಿಗಳು, ಅಂಥದಕ್ಕೆ ಬಳಸುವ ಪುಡಿ ನೋಡಿರಿ ಸ್ನೇಹಿತರೆ. ಇದು ಸುಡ ನೀರಿನಾಗ ಕಲಸಿ ಮರಿಗಳಿಗೆ ಹಾಕ್ಬೇಕು ನೋಡಿರಿ ಸ್ನೇಹಿತರೆ. ಇದು ನೋಡಿರಿ, ಬಾಯ್ಬೇನ್ ಟ್ಯೂಬು ಅಷ್ಟು ಇಟ್ಕೊಂಡಿನಿ ಸ್ನೇಹಿತರೆ. ಕುಂಟ ಎಣ್ಣೆ ಕುಂಟ ಕುರಿಗಳಿಗೆ ಪೆನ್ಸಿಲ್ಲು ಮತ್ತು ಚಿರತೆ ಎಣ್ಣೆ ಐತ್ರಿ, ಅದು ಮಾಡ್ಬೇಕು ನೋಡಿರಿ ಸ್ನೇಹಿತರೆ. ಇಲ್ಲೈತೆ ನೋಡಿರಿ ಸ್ನೇಹಿತರೆ, ಇದು ನ್ಯೂ ಜೆಂಡ ಪ್ಲಸ್ ಅಂತಂದೇಳಿ ನಮ್ಮ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ ಈಗ ವಿಡಿಯೋ ಐತಿ ನೋಡ್ಬೋದು. ಯಾಕೆ ಇದನ್ನ ವಿಡಿಯೋ ಮಾಡಕ್ಕೊಂತೀನಪ್ಪ ಅಂತಂದ್ರೆ ಎಣ್ಣೆನ ಈ ದಿನಕ್ಕೆ ನೋಡ್ರಿ ಸ್ನೇಹಿತರೆ, ಎಲ್ಲ ಕಡೆ ಬಸಿ ಬರ್ತಿರುತ್ತೆ. ಹಂಗಾಗಿ ಮುಂಜಾಗ್ರತೆವಾಗಿ ಹೇಳಕ್ಕೊಂತೀನಿ ಸ್ನೇಹಿತರೆ. ನೀವು ಏನ್ರ ನಿಮ್ಮ ಕುರಿ ಏನ್ರ ಬಸಿ ಬಿತ್ತಂದ್ರೆ ಗದ್ದ ಬಾವು ಇಂಥದ್ದು ಏನ್ರ ಇತ್ತಪ್ಪ ಅಂದ್ರೆ ಈ ಎಣ್ಣೆ ಬಳಸ್ರಿ ಸ್ನೇಹಿತರೆ. ಈ ಎಣ್ಣೆಗೆ ಮಾತ್ರ ಒಂದು ಇಡೀ ಕಂಟ್ರೋಲ್ ಆಕತಿ. ಇದು ಯಾವ ಕಂಪ್ನಿದಪ್ಪ ಅಂತಂದ್ರೆ ಇಂಟಾಸ್ ಕಂಪ್ನಿ ನೋಡಿರಿ ಸ್ನೇಹಿತರೆ. ಇದು ಮಾತ್ರ ನಂಬರ್ 1 ರಿಸಲ್ಟ್ ಐತಿ. ಗದ್ದ ಬಾವು ಬಂದ ಕುರಿಗಳಿಗೆ ಮುಂಜಾಗ್ರತೆವಾಗಿ ಬಳಸ್ರಿ. ನಿಮ್ಮ ಕಡೆ ಏನಾರ ವರ್ಷ ಬರ್ತಿತ್ತಪ್ಪ ಅಂತಂದ್ರೆ ಈ ಎಣ್ಣೆನ ಈಗ ಸದ್ಯ ಹಾಕ್ಕೊಂಬಿಡ್ರಿ ಸ್ನೇಹಿತರೆ. ಈಗ ಡಿಸೆಂಬರ್ ತಿಂಗಳ ಏನೈತಿ ಬಸಿ ಬರ್ತಾವೆ, ನವಂಬರ್ ಡಿಸೆಂಬರ್ ಅನ್ನತಿ. ಈ ಅಕ್ಟೋಬರ್ ತಿಂಗಳ ಮುಗಿಯೋದಾಗ ಈ ಎಣ್ಣೆನ ಬಳಸಿರಿ ಸ್ನೇಹಿತರೆ. ಬಸಿ ಬರೋ ಕುರಿಗಳಾಗಲಿ ಯಾವ ನಿಮ್ಮ ಕಡೆ ಬಸಿ ಏಕ ಬರ್ತೈತಲ್ಲ ಸ್ನೇಹಿತರೆ, ಅದಕ್ಕೆ ಈ ಎಣ್ಣೆ ಬಳಸ್ರಿ, ಭಾರಿ ಕೆಲಸ ಮಾಡ್ತೈತಿ. ವಾದರ್ಸ್ ಒಂದು 4-5 ಇಂಡಿಯಾಗೆ ಹಾಕ್ಸಿದ್ವಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದು ಸೌಳು ಮಣ ತಿಂತಿರ್ತಾವಲ್ಲ ಅಂಥ ಕುರಿಗಳಿಗಾಗಲಿ ಮರಿಗಾಗಲಿ ಇದನ್ನು ಅಟ್ಯಾಗ ಕಟ್ಬೇಕಂತ ಸ್ನೇಹಿತರೆ. ಅದನ್ನು ನೆಕ್ತಾವು, ಹಂಗಾಗಿ ಅದಕ್ಕೆ ಸೌಳಿಗೆ ಬಂದಿರ್ತಲ್ಲ ಸ್ನೇಹಿತರೆ, ಕುರಿ ಆಗಲಿ ಮರಿ ಆಗಲಿ ಈ ಏಕ ಮಣ್ಣು ತಿಂತಿರ್ತಾರೆ ನೋಡಿರಿ ಅಂಥದಕ್ಕೆ. ಇದು ರೇಟ್ ಏನೈತಪ್ಪ ಅಂದ್ರೆ 145 ರೂಪಾಯಿ ಐತೆ ನೋಡಿರಿ ಸ್ನೇಹಿತರೆ. ಇದು ಯಾವ ಕಂಪ್ನಿಯಪ್ಪ ಅಂದ್ರೆ ಜನಾಕ್ಷಿ ಕಂಪ್ನಿ ನೋಡ್ಬೋದು ನೀವು. 145 ರೂಪಾಯಿ ಐತೆ ನೋಡಿರಿ ಸ್ನೇಹಿತರೆ. ಇದು ನಿಮ್ಮ ಅಟ್ಯಾಗ ಏನರ ಮಣ್ಣು ತಿಂತಂತಂದ್ರೆ ಮರಿ ಕುರಿ ಆಗಲಿ ಸುತ್ತಾರ್ದ ಅಟ್ಟಿ ಸುತ್ತಾದ ಒಂದು 3 ಹಾಲು ಕಟ್ಬೇಕು ನೋಡಿರಿ ಸ್ನೇಹಿತರೆ. ಇದನ್ನ ಕಟ್ಟೋದ್ರಿಂದ ಸವಳಿಗೆ ಬಂದಿರ್ತಲ್ಲ ಕುರಿ ಅಂಥದಕ್ಕೆ ಒಂದೆಟಿಗೆ ಆರಾಮಾಕವ. ನಾ ತಂದಿದ್ದೀನಿ ಇದನ್ನ, ಅದನ್ನ ಯಾವ ಥರ ಮಾಡೋದನ್ನ ತೋರಿಸ್ತೀನಿ, ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಯಾವ ಕಂಪ್ನಿದಪ್ಪ ಅಂದ್ರೆ ಜನಾಕ್ಷಿ ಕಂಪ್ನಿ ನೋಡ್ಬೋದು ಸ್ನೇಹಿತರೆ.
ನಾನು ಇದೇ ಫಸ್ಟ್ ತಗೊಂಬಂದಿನಿ, ಯಾವ ಥರ ಕೆಲಸ ಮಾಡ್ತಂತ ತೋರಿಸ್ತೀನಿ ಸ್ನೇಹಿತರೆ. ಇವು ನೋಡಿರಿ ಸ್ನೇಹಿತರೆ, ಆಯಿರ್ಮೆಂಟನ್ ಟ್ಯೂಬ್ಗಳಿವು. ನಿಮ್ಗೆ ಏನಾರ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಆಯಿರ್ಮೆಂಟನ್ ಟ್ಯೂಬ್ ಸಿಗ್ತಾವೆ ನೋಡಿರಿ ಸ್ನೇಹಿತರೆ. ಇದ್ರ ರೇಟ್ ಏನೈತಿಪ್ಪ ಅಂದ್ರೆ ಒಂದು ಟ್ಯೂಬ್ 80 ರೂಪಾಯಿ ಐತಿ. 20 ಕುರಿ ಆಗುತ್ತೆ ನೋಡಿರಿ ಸ್ನೇಹಿತರೆ. ಇದು ಆಯಿರ್ಮೆಂಟನ್ ಇಂಜೆಕ್ಷನ್ ಇವು. ಮೊನ್ನೆ ಸಂಚಾರ ಮಂಜು ಅಣ್ಣ ಮಾಡಿನಲ್ಲ ಅಂಥ ಟ್ಯೂಬ್ನ್ಯಾಗ ಸ್ವಲ್ಪ ಚೇಂಜ್ ಅನಿಸ್ತೈತೆ, ಅದು ಯಾಕೆ ಸ್ವಲ್ಪ ಬೇರೆ ಇತ್ತು. ಇವು ಅಂಥ ಟ್ಯೂಬ್ ನೋಡಿರಿ ಸ್ನೇಹಿತರೆ, ಸಿಗ್ತಾವೆ. ನಿಮ್ಗೆ ಯಾರು ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಹಾಕಿರ್ತೀವಿ. ಕನಕಗಿರಿ ಭುವನೇಶ್ವರ ಮೆಡಿಕಲಿಗೆ ನೋಡಿರಿ ಸ್ನೇಹಿತರೆ. ಸಂಚಾರಿ ಮಂಜು ಅಣ್ಣ ಮಾಡ್ಯಾನಲ್ಲ ಅಂಥ ಟ್ಯೂಬ್ಗಳೇ ನೋಡಿರಿ ಸ್ನೇಹಿತರೆ. ಇವು ಆಯಿರ್ಮೆಂಟನ್ ಕಂಟೆಂಟ್ ಇರುವ ಟ್ಯೂಬ್ಗಳು ನೋಡಿರಿ ಸ್ನೇಹಿತರೆ. ರೇಟು 80 ರೂಪಾಯಿ ಐತಿ ನೋಡಿರಿ ಸ್ನೇಹಿತರೆ. ಇದು 2026 ತನಕ ಐತಿ, ನೋಡ್ಬೋದು ನೀವು. ಒಂದು ಬಾಕ್ಸ್ನ್ಯಾಗ ಒಂದು 30 ಬರ್ತವೆ ನೋಡಿರಿ ಸ್ನೇಹಿತರೆ. ಇವು ನಾವು ಎಣಿಸಲಿಲ್ಲ, ಒಂದೊಂದು ಬಾಕ್ಸ್ ಅದಾವೆ. ಇಲ್ಲಿ ಬಾಕ್ಸ್ ಅದಾವಲ್ಲ ಸ್ನೇಹಿತರೆ, ಅವಷ್ಟು ಬಾಕ್ಸ್ನ್ಯಾಗ ಈ ಆಯಿರ್ಮೆಂಟಿನ ಕಂಟೆಂಟ್ ಇರುವ ಇಂಜೆಕ್ಷನ್ಗಳದಾವೆ ನೋಡಿರಿ ಸ್ನೇಹಿತರೆ. ತೋರಿಸ್ ನಿಮ್ಗೆ ಆ ಬಾಕ್ಸನ್ನು. ಇದು ಒಂದು 20 ಕುರಿ ಆಗ್ಬೋದು ನೋಡ್ರಿ, ಒಂದು 20.
ಒಂದು ಕುರಿಗೆ ಒಂದೊಂದು ml ಮಾಡ್ಬೇಕಂತ ಹೇಳ್ಯಾರ ಸ್ನೇಹಿತರೆ ಮೆಡಿಕಲ್ ಅವರು. ನೀವು ಯಾವ ಥರ ಯೂಸ್ ಮಾಡ್ತೀರಿ ಕಮೆಂಟ್
80 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ. ಇಟ್ಟು ಟ್ಯೂಬಿನ ಮೇಲೆ ರೇಟ್ ಮಾತ್ರ MRP. Kanakagiri Bhuvaneshwara ಮೆಡಿಕಲಿಗೆ ಬಂದರೆ ನೋಡಿ ಹಾಕ್ತಾರೆ ಸ್ನೇಹಿತರೆ. ನೋಡಿರಿ, ಅಷ್ಟು ಟ್ಯೂಬ್ ಅದಾವೆ. ಎಷ್ಟು ಅದಾವ ಎಣಿಸ್ಕೊಂಬಿಡ್ರಿ ನೀವು, ನಾವು ಎಣಿಸಿಲ್ಲ ಒಂದು ಟ್ಯೂಬ್ನ. ಆಯಿರ್ಮೆಂಟಿನ ಟ್ಯೂಬ್ಗಳು ನೋಡ್ರಿ ಸ್ನೇಹಿತರೆ ಇವು. ನಿಮ್ಗೆ ಏನಾರ ಬೇಕಾಗಿತ್ತಂದರೆ ಕಾಂಟ್ಯಾಕ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ನಂಬರ್ ಹಾಕಿರ್ತೀವಿ, ಸಿಗ್ತಾವೆ ನೋಡ್ರಿ ಸ್ನೇಹಿತರೆ, ಕಳಿಸಿ ಕೊಡ್ತಾರೆ. ನೋಡ್ಬೋದು ನೀವು. ಇವಷ್ಟು ಆಯಿರ್ಮೆಂಟಿನ ಟ್ಯೂಬ್ ಇಂಜೆಕ್ಷನ್ ಬಾಕ್ಸ್ ನೋಡ್ರಿ ಸ್ನೇಹಿತರೆ, ಇವು ನೋಡ್ಬೋದು ಇವು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.